ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಜೀವನದಲ್ಲಿ ಮೌನ ತುಂಬ ಮುಖ್ಯ, ಅದರ ಜೊತೆಗೆ ನಿರೀಕ್ಷೆನೂ ಕೂಡ ಮುಖ್ಯ. ಆದರೆ ನಿರೀಕ್ಷೆಗಳು ಅತಿಯಾಗಿ ಆಗಬಾರ್ದು ಅಲ್ವಾ? ಹೌದು ವೀಕ್ಷಕರೇ, ಈ ದಿನ ನನ್ನ ಕವನದ ಶೀರ್ಷಿಕೆ ಮೌನ ನಿರೀಕ್ಷೆ.
ಬಣ್ಣದ ಟೀಕೆಯ ಮಾತುಗಳಿಗಿಂತ, ಬಣ್ಣದ ಟೀಕೆಯ ಮಾತುಗಳಿಗಿಂತ, ಬಿರುನುಡಿ ಹುಸಿನುಡಿಗಿಂತ, ಬಿರುನುಡಿ ಹುಸಿನುಡಿಗಿಂತ, ಅರ್ಥವಿರದ ಮಾತಿಗಿಂತ, ಅರ್ಥವಿರದ ಮಾತಿಗಿಂತ, ಜಗಳದ ಮಾತುಗಳಿಗಿಂತ ಮೌನವಾಗಿರುವುದು ಲೇಸು. ನಿಜ, ಮೌನವಾಗಿರುವುದು ಲೇಸು. ಮಾತು ಮರೆತು ಬಿಡುವ, ಮೌನದಲ್ಲಿ ಇದ್ದು ಬಿಡುವ. ಮಾತು ಮರೆತು ಮೌನದಲ್ಲಿ ಇದ್ದು ಬಿಡುವ, ಅಂತರದಲ್ಲಿ ಸಾಗಿ ಬಿಡುವ, ಅಂತರದಲ್ಲಿ ಸಾಗಿ ಬಿಡುವ. ಆಗಲಾದರೂ ಆಗಲಾದರೂ ಅಪನಂಬಿಕೆಯ ಕಿಲುಬು ದೂರವಾಗಬಹುದು, ಅಪನಂಬಿಕೆಯ ಕಿಲುಬು ದೂರವಾಗಬಹುದು. ನಡೆದು ಬಿಡುವ ಮೆಲ್ಲನೆ ಮೌನದಲ್ಲಿ, ನಡೆದು ಬಿಡುವ ಮೆಲ್ಲನೆ ಮೌನದಲ್ಲಿ. ಪ್ರೀತಿ ಅರಳಿದರೂ ಅರಳಬಹುದೇನೋ, ಪ್ರೀತಿ ಅರಳಿದರೂ ಅರಳಬಹುದೇನೋ, ಆದರೆ ನಿರೀಕ್ಷೆಯಲ್ಲಿ ಸಾಗಿಬಿಡುವ, ಆದರೆ ನಿರೀಕ್ಷೆಯಲ್ಲಿ ಸಾಗಿಬಿಡುವ, ಸಾಗಿಬಿಡುವ, ಸಾಗಿ ಬಿಡುವ.
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು.